ನನಗೊಂದ್ ಮಾತು ಶಾಸ್ತ್ರ ಹೇಳ್ಬೇಕು ನೀವು ಅಂದ್. ಕೇಳಪ್ಪ ಅಂದ್ರು. ನಾನ್ ಮಧ್ಯಾಹ್ನಕ್ಕೆ ಏನ್ ಊಟ ಮಾಡ್ತೀನಿ ಅಂತ ಸ್ವಲ್ಪ ಪಂಚಾಂಗ ನೋಡಿ ಹೇಳಿ ಅಂದ. ಅಲ್ಲ, ನೀನ್ ಮಧ್ಯಾಹ್ನಕ್ಕೆ ಏನ್ ಊಟ ಮಾಡ್ತೀ ಅಂತ ನನ್ಗೇನಪ್ಪ ಗೊತ್ತು ಅಂದ್ರು. ನಾನು ನೋಡ್ತೇವನಿ ಬಂದವ್ರಿಗೆ ಏನಂತೀರಿ ನೀವು, ಇನ್ ಮೂರ್ ತಿಂಗಳಿಗೆ ಸರೋಯ್ತದ ಹೋಗಿ ಅಂತೀರಿ. ಮೂರ್ ತಿಂಗಳಿಗೆ ಆಗುದ ಈಗ್ಲೇ ಹೇಳ್ಬೇಕಾದ್ರೆ ಮಧ್ಯಾಹ್ನಕ್ಕೆ ಊಟ ಮಾಡೋದು ಹೇಳೋಕ್ಕಾಗಲ್ವಾ ಹೇಳಿ? ಏನಿಲ್ಲ ಹೋಗೋ, ಮಧ್ಯಾಹ್ನ ಪಾಯಸ ಕುಡಿಯೋ ಯೋಗ ನಿನಗದೇ ಅಂದ್ರು. ಹೌದಾ ಸ್ವಾಮಿ, ಒಂದ್ ಚೀಟಿ ಬರ್ಕೊಟ್ಬಿಡಿ ಅಂತ. ಅವ್ರ ಪಾಪ ಅದ್ನೂ ಬರ್ದ್ಬಿಟ್ರು. ಮಧ್ಯಾಹ್ನ ಎರಡು ಗಂಟೆಗೆ ಪಾಯಸ ಕುಡಿತಿ ಅಂತ ಬರ್ದ್ರು. ಚೀಟಿ ಇಸ್ಕೊಂಡ್ ಮ್ಯಾಲಕ್ಕೆದ್ದ. ಹೆಂಗ್ ಹೇಳ್ದೆ ಪಾಯಸ ಕುಡಿತಿ ಅಂತ ನೀನು, ಹೆಂಗೂ ಚೀಟಿ ಬೇರೆ ಬರ್ಕೊಟ್ಟಿದ್ದೆ, ನಾನೇನ್ ಬಿಡೋ ಮಗ ಅಲ್ಲ ನಿನ್ನ. ಸಂಜೆ ಐದು ಗಂಟೆ ಗಂಟೆ ತಿರ್ಗಾಡ್ತೀನಿ ಬರ್ತೀನಿ, ನೀರ್ನು ಕುಡಿದಿಲ್ಲ, ಅನ್ನನೂ ತಿನ್ನೋದಿಲ್ಲ, ಪಾಯಸನೂ ಕುಡಿದಿಲ್ಲಪ್ಪ. ಊರ್ ಜನ ಎಲ್ಲ ನಾಯಕ್ ಸೇರಿಸ್ತೀನಿ ನೋಡಿ, ನಮ್ಮೂರ್ ಪೂಜಾರಪ್ಪ ಅವರು ಬೆಳಗ್ಗೆ ಒಂಬತ್ತು ಗಂಟೆಯಲ್ಲಿ ನೂರು ರೂಪಾಯಿ ಇಟ್ಸ್ಕೊಂಡು ಶಾಸ್ತ್ರ ಹೇಳಿದ್ರು. ನಾನ್ ಪಾಯಸ ಕುಡಿತೀನಿ ಅಂತ ಅವ್ರು ಹೇಳಿದ್ರು, ನಾನು ಕುಡ್ದಿಲ್ಲ ಅಂದ್ಮೇಲೆ ಅವ್ರ ಮಾತು ಸುಳ್ಳಾಯ್ತು, ಹತ್ತು ಸಾವಿರ ರೂಪಾಯಿ ದಂಡ ಹಾಕ್ಬಿಡಿ ಅಂತ ಗ್ಯಾರಂಟಿ ಹಾಕಿಸ್ತೀನಿ ಅಂದ. ಬಸವೇಶ್ವರ ಬೆಡ್ತಾರ ಸಮ್ಮ, ನಿಮ್ ನಾನೆಲ್ಲ ಹೇಳಿರು ಶಾಸ್ತ್ರ ನೀವು ಅಂದ್ರು ಅವ್ರು. ಇನ್ನೊಂದ್ ಸ್ವಲ್ಪ ದೂರ ಮುಂದೆ ಬಂದ, ಅಲ್ಲಿ ದೊಡ್ಡಪ್ಪನ ಮನೆ, ಬಾಕಂದ ಊಟ ಮಾಡು. ಏನ್ ದೊಡ್ಡಪ್ಪ ವಿಶೇಷ? ಏ ಶ್ರವಣ ಮಾಡಿ ಪಾಯಸ ಮಾಡಿ ಬಾರೋ, ಚೆನ್ನಾಗದೆ ಕುಡಿಯೋ ಅಂದ್ರು. ಆ ಅಪ್ಪ ಇವತ್ ಮಾತ್ರ ಐದ್ ಸಾವಿರ ಕೊಟ್ರು ಕುಡಿದಿಲ್ಲ, ಸ್ವಾಮಿಗಳ ಶಾಸ್ತ್ರ ಹೇಳವ್ರೆ, ನಾಳೆ ನೋಡ್ಕವ ಬಿಡು ಅಂತ. ಊರೊಳಗಿದ್ರೆ ಸೊರೋಗುದಿಲ್ಲ ಅಂತ ಊರಿಂದ ಆಚೆಗೆ ಬಂದ. ಅಲ್ಲೊಂದ್ ದೊಡ್ಡ ಆಲ್ಮಾರಿ ಇತ್ತು, ಕೂತ್ಕೊಂಡ್ಬಿಟ್ಟ ಮೇಲೆ. ಜಾತ್ರೆ ಬಂದಿದ್ರೆ ಯಾರೋ ಬೆಂಗಳೂರು ಕಡೆ ಬಿಡದಿ ಕಡೆಯವರು. ಇವನ್ ಕುಂತಿದ್ನಲ್ಲ ಆ ಮರ, ಆ ಮರದ ನೆರಳು ತುಂಬಾ ಚೆನ್ನಾಗಿತ್ತು. ಅಡಿಗೆ ಮಾಡ್ಬಿಡುಮ, ಊಟ ಮಾಡ್ಕೊಂಡೋಮ ಅಂದ. ಬೆಲ್ಲ ಅದೆಲ್ಲ ಪಾಯಸ ಮಾಡ್ಬಿಡಿ ಕುಡ್ಕೊಂಡು ಹೊಂಟೋಮ ಅಂದ. ಈ ಮರದ ಮೇಲೆ ಕುಂತರು ಮಲಾಗ್ರು ಬಂದಂಗ ಆಗ್ಬಿಡ್ತು. ಇದ್ಯಾವ ಪಾಯಸವಪ್ಪ ಹಿಂದ್ಗಡೆ ಬತ್ತದ ಹುಡಿಕಂದು, ಇವರೆಲ್ಲೂ ಜಾಗಿಲ್ಲ ಅಂತ ಇಲ್ಲಿಗೆ ಬಂದವ್ರೆ ಅನ್ಕಂಡ. ಹಬ್ಬ ಅಂದಲೇ ಕುದುರೆ ಶಬ್ದ ಕೇಳ್ತಾ, ಅದಕ್ಕ ಕಳ್ಳರು ಕಳ್ಳರು ಬರ್ಬೋದು. ಪಾಯಸದ ತಪ್ಲೆ ಮುಡ್ತಾನೆ, ಬಿಸಿ ಮುಟ್ಟಕ್ ಆಗ್ತಿಲ್ಲ. ಒಬ್ಬ ಅಂದ, ಏ ಅದು ಹಾಳಾಗ್ ಹೋಗ್ಲಿ ಪಾಯಸ ಬಾರೋ ಮಾರಾಯ ಅಂದ. ಎಲ್ಲ ಹೊಂಟೋದ್ರು ಇವ್ರು, ಪಾಯಸದ ತಪ್ಲೆ ಒಂದ್ ಅಲ್ಲದೆ. ಕಳ್ಳರು ಬಂದ್ರು, ಮರದ ಕೆಳಗೆ ಯಾರು ಇಲ್ಲ, ಪಾಯಸದ ತಪ್ಲೆ ಅಲ್ಲದೆ. ಒಬ್ಬ ಅಂದ, ಕದಿಯಕ್ಕಂತೂ ಏನೂ ಸಿಗ್ಲಿಲ್ಲ, ಈಗ ಈ ಪಾಯಸ ಕುಡ್ದ್ಬಿಟ್ಟು ಹೊಂಟೋಗುವ. ಏ ಸ್ವಲ್ಪ ನಿಲ್ಲು, ಪಾಯಸ ಸುಮ್ಮನ್ ಬಿಟ್ಟು ಹೋಗವ್ರ ಅವರು, ಕಳ್ಳರು ಕುಡ್ ಸತ್ವಲಿ ಅಂತ ಒಳಕ್ ವಿಷ ಹಾಕವ್ರೆ, ಕುಡಿಬಾರ್ದು ಅಂದ. ಒಬ್ಬ ತಲೆ ಎತ್ ನೋಡ್ತಾನೆ, ಇವನ್ ಕುಂತವನೆ. ಏ ಇಳಿಯ ಕೆಳಗೆ ಅಂದ್ರು. ನಾನು ಇಳಿದಿಲ್ಲ ಅಂದ. ಏಯ್ ಕಲ್ ತಗೊಂಡು ಹೊಡಿಯ ಇಳಿತಾನೆ ಅಂದ. ಎರಡು ಕಲ್ ತಗೊಂಡು ಹೊಡೆದ್ರು, ಬತ್ತೀನಿರಪ್ಪೋ ಅಂದ. ಮೆಲ್ಲಿಗೆ ಇಳ್ದ. ಏನಣ್ಣ ಅಂದ. ಕುಡಿ ಪಾಯಸನ ಅಂದ್ರು. ಟೈಮ್ ನೋಡ್ತಾನೆ, ಸರಿಯಾಗಿ ಎರಡು ಗಂಟೆ. ಅಪ್ಪ ಕುಡಿಬೇಕಷ್ಟೇ ಈಗ ಅಂದ್ರು. ನಾನ್ ಕುಡಿದಿಲ್ಲ ಕಣ್ರಿ ಅಂದ. ಏ ಅವನೇನ್ ಕೇಳ್ತಿ, ಕೆಡಿಕೊಂಡು ಉಯ್ಯಲ್ಲೋ ಅಂದ್ರು. ಪಾಪ ನಾಲ್ಕು ಜನ ಕೆಡಿಕೊಂಡು ಎದೆ ಮೇಲೆ ಮಂಡಿ ಇಟ್ಕೊಂಡು ಊದ್ರು ಊದ್ರು ಊದ್ರು, ಅರ್ಧ ತಪ್ಲೆ ಪಾಯಸ ಓದ್ಬಿಟ್ರು.